ತೊಂದ್ರೆ ಅಂತ ಅಂದ್ರಿ, ಸಾಲ ಅಂತೂ ತಗೊಂಡಿರ್ತಾರೆ, ತುಂಬಬೇಕಾರ.
ಹಾ
ಅದ್ರ ಬಡ್ಡಿ ಜಾಸ್ತಿನ ತಗೋತಾರಲ್ರಿ ಅವ್ರ.
ಹಾ
ಈ ಹೊರಗಿನ ಬಡ್ಡಿಗಿಂತ ಜಾಸ್ತಿ ಬಡ್ಡಿ ತಗೋತಾರ ಅವ್ರ.
ಹಾ
ಅದೊಂದೇ ಮುಂದೆ ನಿರಂತರ ಬುಕ್ ತಗೊಳ್ಳಲೇಬೇಕು ನೀವು ಅಂತೇಳಿ ಅದನ್ನ ಮಾಡ್ತಾರೆ.
ಹಂಗ ಚಲೋ ಮಾಡ್ತಾರ್ರಿ ಅವ್ರು.
ರೊಕ್ಕ ಕೊಡ್ಲಿಲ್ಲ ಅಂದ್ರೆ ನಮ್ಮ ಸಂಗಿನ ರೊಕ್ಕ ಕಟ್ ಮಾಡ್ಕೊತಾರ ಅವ್ರು.
ಎಷ್ಟು?
ಉಳಿತಾಯದ್ರಾಗಿನವ್ರಿ ಕಟ್ ಮಾಡ್ಕೊತಾರ ಅವ್ರ.
ಹಾ, ಎಷ್ಟು ಕಟ್ ಮಾಡ್ತಾರೆ?
ಅದ ಸಂಗಿನ ಮಂದಿ ಎಲ್ಲ ಕೂಡಿಸಿ ಕಟ್ ಮಾಡ್ಕೊತಾರ ಅವ್ರು.
ಅದರಲ್ಲೂ ಕಟ್ ಮಾಡ್ತಾರೆ.
ಹಾ, ಅದ್ರೊಳಗನ ಕಟ್ ಮಾಡ್ತಾರ.
ಆ ಪುಸ್ತಕ ತಗೊಳ್ಳೇಬೇಕು ನೀವು.
ತಗೊಳ್ಳಲೇಬೇಕ್ರಿ.
ಆ ಊಟಕ್ಕೆಲ್ಲವರು ಪುಸ್ತಕ ತಗೊಂಡ ಮನೆ ಇಡಬೇಕು.
ಹಾ, ಪುಸ್ತಕ ಓದೋ ಟೈಮರ ಬೇಕಲ್ರಿ. ದುಡ್ಯಾಕ ಹೋಗುದೇ ಹೆಂಗ ದುಡಿ ಇದು ಮಾಡೋದು, ಕಟ್ಟಬೇಕ್ರಿ.
ಅದು ಒಂದು ಕಡೆಯಿಂದ ಅವರ ಬಡ್ಡಿ ದುಡ್ಡು ಕಟ್ಟಬೇಕು, ಒಂದು ಕಡೆ ಪುಸ್ತಕ ತಗೊಳ್ಬೇಕು, ಒಂದು ಕಡೆ ಪುಸ್ತಕ ತಗೊಂಡು ಕಡಲೆಕಾಯಿ ಕಟ್ಟಲಿಕ್ಕೆ ಮನೇಲಿ ಇಟ್ಕೊಳ್ಬೇಕು ಅಲ್ವಾ?
ಹಾಂ ಉಳಿತಾಯ. ಹ್ಞೂ ರೀ.
ಹಾ
ಆದ್ರೆ ಇನ್ಸೂರೆನ್ಸ್ ರೀ, ಇನ್ಸೂರೆನ್ಸ್ ಮಾಡಿಸಂತ ಸಾಲದ ಮ್ಯಾಗ.
ಹಾ ಹಾ
ಅದ್ರ ಜಾಮೀನ್ ಆಗಿದವ್ರದು ನಿಮ್ಮದು ಕುಡಿಸ ಇನ್ಸೂರೆನ್ಸ್ ಮಾಡತ್ತಾರೆ.
ಬೈಲೊಂಗಲದಲ್ಲಿರುವ
ಹಾ ಹಾ
ಅದನ್ನು ಮಾಡ್ತಾರೆ.
ಎಲ್ಲ ಮೈಕ್ರೋ ಫೈನಾನ್ಸ್ SKDRDP dharmasthala ಸಂಘಗಳಿಂದ
ಮುಂದೆ ಮತ್ ನಮ್ಮ personal insurance ಮಾಡಂತಾರೆ.
ಹಾ
ಹಳ್ಳಿಯಲ್ಲಿರುವ, ಗ್ರಾಮೀಣದಲ್ಲಿರುವ ಎಲ್ಲ ಹೆಣ್ಣು
ಅದನ್ನು ರೊಕ್ಕ ಕಟ್ಟಿಸ್ಕೊಂಡ ಬಿಡ್ತಾರೆ 10,000 ರೂಪಾಯಿ ರೀ.
ಹಾ ಅದಕ್ಕೂ ಬಡ್ಡಿನೂ ಕಟ್ಟಬೇಕಲ್ವಾ?
ಮಕ್ಕಳು
ಹಾ, ಅದ್ರ ತುಂಬಲಿಲ್ಲ ಅಂದ್ರೆ ಬಡ್ಡಿ ಕಟ್ಟೋದ್ರಿ.
ಮಾಡ್ತಾರೆ.
ಹಾ
ನಮ್ಗ್ ತುಂಬಕ್ಕಾಗ್ಲಿಲ್ಲ ಅಂದ್ರೆ ಮೊನ್ನೆ ವಾರ ಬಡ್ಡಿ ಕಟ್ಟೋದ್ರಿ.
SKDRDP ಅವರು ಗ್ರಾಮೀಣಾಭಿವೃದ್ಧಿ ಗ್ರಾಮೀಣಾಭಿವೃದ್ಧಿ ಅಂತ ಹೇಳ್ತಾರೆ.
ಹಾ
ಮುಂದ್ರಿ ಇದು ಇನ್ನೊಂದ್ ಯಾವ್ದು
ಯಾವ ತಾಲೂಕಿನಲ್ಲಿ, ಯಾವ ಹಳ್ಳಿಯಲ್ಲಿ ಒಂದು
PRK amount,
ಹಾ
PRK amount ಅದ್ರ
PRK amount
500 ಜನ ದುಡಿಯುವಂತ
ಸಂಬಂಧ ತುಂಬೋದ್ರಿ.
ನಾನ್
LIC ರೀ, ಅದನ್ನ ಎಲ್ಲಾ ಕಟ್ಟಿಸ್ಕೋದಾರಿ ಬರೇ.
ಹೆಣ್ಮಕ್ಳಿಗೆ ಒಂದು ಸಣ್ಣ ಕೈಗಾರಿಕೆಯನ್ನು ಕಟ್ಟಿಲ್ಲ ಇವರು.
ಹಾ
ಲೋನ್ ತಗೊಂಡ ತಕ್ಷಣ PRK amount 4 ವರ್ಷ 3 ವರ್ಷ ಅಂತ ಅವಧಿ ಕೊಡ್ತಾರೆ ಸರ್.
ಮತ್ತು ಇವರು ಗ್ರಾಮೀಣಾಭಿವೃದ್ಧಿ, ಮಹಿಳೆಯರ ಅಭಿವೃದ್ಧಿ ಅಂತಾರೆ. ಮತ್ತು ಇವರ ಉದ್ದೇಶ
3
ಆ ರೊಕ್ಕ
ಏನು?
ಲಕ್ಷದ
ಬಡವರು
ಬೇಕಲ್ರಿ ನಮಗ.
ಅವಧಿ PRK amount ಒಮ್ಮಿಗ್ಲೇ ಕಟ್ಟಿಸ್ಕೊಂಡಿರ್ತಾರೆ ಸರ್.
ಬಡವರಾಗೆ ಉಳಿಬೇಕು, ಯಾರು ಶ್ರೀಮಂತರಾಗಬಾರ್ದು, ಶ್ರೀಮಂತರು
ಹಾ
ಅವ್ರು ವಾಪಸ್ ಕಟ್ಟಿಸ್ಕೊಂಡು ನೆಕ್ಸ್ಟ್ ಒಂದ್ 3 ತಿಂಗಳ 4 ತಿಂಗಳ ಬಿಟ್ಬಿಟ್ಟು
ಶ್ರೀಮಂತರಾಗೆ ಉಳಿಬೇಕು ಅನ್ನೋ ಲೆಕ್ಕಕ್ಕೆ ಇವರು SKDR ಕುತಂತ್ರ
ಹಾ
ಮತ್ತೆ PRK ಅಮೌಂಟ್ ನಿಮ್ದು ಉಳಿದಿದೆ, 215 ಕೊಡ್ರಿ, 415 ಕೊಡ್ರಿ, 315 ಕೊಡ್ರಿ ಅಂತೇಳಿ ಹಿಂಗ ಮತ್ತೆ ಒಂದು ಕಟ್ಟಿಸ್ಕೊಂಡ್ ನೆಕ್ಸ್ಟ್ ಸದಸ್ಯರ ಅಮೌಂಟ್ ಅನ್ನ ಕಟ್ಟಿಸ್ಕೊತಾರ.
ಇದೆ. ಅದಕ್ಕೆ ಇನ್ನು ಮೇಲೆ ನಾವು ಯಾರು SKDRDP ಆಯ್ತು, ಮೈಕ್ರೋ ಫೈನಾನ್ಸ್ ಆಯ್ತು, ಯಾವುದಕ್ಕೂ ಒಂದು ಪೈಸಾ ಯಾರು ಕಟ್ಟುವುದಿಲ್ಲ.
ಇಲ್ಲ ಅಂದ್ರೆ ಯಾರ್ದು ಕಟ್ಟಿಸ್ಕೋದಲ್ಲ, ತಗೊಂಡ್ ಹೋಗ್ರಿ ಬುಕ್ ಅಂತ ನಿಂತ್ ಬಿಡ್ತಾರೆ.
ಇಲ್ಲಿಂದ ಕಡಾಖಂಡಿತವಾಗಿ ಇಲ್ಲಿಂದ ಬಂದ್ ಮಾಡ್ತೀವಿ. ನಿಮ್ಮದು ಇಲ್ಲಿ ನಮ್ಮ ಉತ್ತರ
ಹಾ
ಅವಾಗ ಏನ್ ಮಾಡ್ಬೇಕು? ಈ ತುಂಬಲೇ ಇದೆ ಸದಸ್ಯ ಒಂದ್ 3 ಜನ ಕಡೆ ಇಸ್ಕೊಂಡ್ ಬಂದು ತುಂಬು ಮಟ್ಟ ಆ ಬುಕ್ ಅಲ್ಲೇ ರೀ
ಕರ್ನಾಟಕ ಏನು ಅವಶ್ಯಕತೆ ಇಲ್ಲ ನಮ್ಮದು. ಎಲ್ಲ ದುಡ್ಡು ತಿನ್ನುವಂತ ಮಂದಿ ಎಲ್ಲ ದುಡ್ಕೊಂಡ್ ತಿನ್ನಕ್ ಗಟ್ಟಿದಾರ,
ಹಾ
ಸ್ಟಾಪ್.
ತಿಂತಾರೆ.
ಅದು ನಮ್ದು
ಹಾ
ನಿಮ್ಮ ಅವಶ್ಯಕತೆ ಇಲ್ಲ. ಈಗ 10 ವರ್ಷ ನೋಡಿ, 20 ವರ್ಷ ಸಾಕಷ್ಟು ನಮ್ಮಿಂದ ಬೆಳೆದು
ಮುಂದೆ ನೆಕ್ಸ್ಟ್ ಹೋಗಂಗಿನ ಇಲ್ಲ, ತುಂಬಿಸ್ಕೊಳಂಗಿನ ಇಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ.
ಆಯ್ತ್ರಿ, PRK ರೊಕ್ಕ ನಾವ್ ತುಂಬಿರ್ತೇವ್ರ, ನಮಗ್ ಕೊಡ್ಬೇಕಲ್ರಿ ಅವ್ರ.
ನೀವೆಲ್ಲ ಉದ್ಧಾರ ಆಗಿದ್ದೀರಿ. ಇನ್ಯಾಗ ಇಲ್ಲಿ ಅವಶ್ಯಕತೆ ಇಲ್ಲ. ನೀವು ಇಲ್ಲಿಂದ ಬಿಟ್ಟರೆ ನಿಮ್ಮ ಆಫೀಸ್ಗಳು ಕಟ್ಕೊಂಡು
ಕೊಡ್ಬೇಕು.
ಮತ್ತ ಅವ್ರ ಏನ್ ಕೊಡೋದನೆ ಅದ್ರ
ಹೋಗ್ಬಿಡ್ರಿ.
ಯಾಕೆ ಕೇಳಲ್ವಾ?
ಬಡ್ಡಿ
ಇಲ್ಲಿ ಜನರು ಆರಾಮದಿಂದ ಇರ್ತಾರೆ,
ಕೇಳೋರ್
ಕೊಡೋದನೆ ಅಲ್ರಿ, ಇಲ್ಲ ಇಲ್ಲ
ನೆಮ್ಮದಿಯಾಗಿ.
ಎಲ್ರಿ, ಬಾಳ್ ಮಾಡ್ತಾರ್ರಿ
ಅಂತಾರ್ರಿ ಅವ್ರ.
ನೀವು ಜನರ ನೆಮ್ಮದಿ ಬೆಳೆಸಕ್ ಬಂದಿಲ್ಲ ಇಲ್ಲಿ, ಜನರ ಜೀವ ರಕ್ತ ಹೀರಕ್
ಸಾಲ ಕೊಟ್ಟಿದೀವಲ್ಲ ನಾವು, PRK amount ಅದಕ್ಕೆ
ನಮ್ಮ ಸರ್ಗಳು
ಬಂದಿದ್ದೀರಿ.
ಕಟ್ಟಿದೀವಿ,
ಬರ್ತಾರೆ.
ಹಾ
ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ, ಮೈಕ್ರೋ ಫೈನಾನ್ಸ್ಗೆ ಧಿಕ್ಕಾರ.
PRK amount ಸಾಲಕ್ಕೆ ಕಟ್ಟಿದೀರಿ.
ಈಗ ಇನ್ಸೂರೆನ್ಸ್ ರೊಕ್ಕನೂ ಬರಂಗಿಲ್ರಿ ನಮಗ, PRK ರೊಕ್ಕ ಬರೋದಿಲ್ಲ, ಖಾಲಿ ಪುಸಟಿ ತುಂಬೋದ್ ನೋಡ್ರಿ.
ಇವಾಗ ಒಂದ್ ವರ್ಷಕ್ಕೆ 10,000 ರೂಪಾಯಿ ಅಂತ LIC bond 15 ವರ್ಷದ ಬಾಂಡ್ ಮಾಡ್ಸಿರ್ತಾರೆ ಸರ್ ಅವ್ರು.
ಉಳಿತಾಯ ರೊಕ್ಕನೂ ಬರುದಿಲ್ಲ ಬಿಡ್ರಿ.
ಒಂದ್ ವರ್ಷಕ್ಕೆ ಅಮೌಂಟ್ ತುಂಬಿಸ್ಕೊಂಡು ಒಂದ್ ವರ್ಷ 10,000 ಚಿಲ್ಲರ್ ಬಂದಿರುತ್ತೆ, ನೆಕ್ಸ್ಟ್ ವಾರ 12,000 ಚಿಲ್ಲರ್ ಬರುತ್ತೆ.
ಪ್ರತಿ ಹಳ್ಳಿಗಳಲ್ಲಿ ಕೂಡ ಒಂದು ಹಳ್ಳಿಯಲ್ಲಿ ಮಿನಿಮಮ್ ಇಲ್ಲಾಂದ್ರೂ 80ರಿಂದ 100 ಸಂಘಗಳನ್ನು ಮಾಡಿದ್ದಾರೆ.
ಯಾಕೆ ಬರುತ್ತೆ ಅಂತ ಕೇಳಿದ್ರೆ ಉತ್ತರ ಇಲ್ಲ. ನಾನು ಮೊನ್ನೆ ಉಕ್ಕುಟ್ ಸಭೆ ಸ್ಥಳದಲ್ಲಿ PRK amount ಏನ್ ಮಾಡ್ತೀರಾ ನೀವು, ನಮ್ಗೆ ಯಾಕೆ ಪದೇ ಪದೇ PRK amount ಕಟ್ಟಿಸ್ಕೋತೀರಾ ಅಂತ ಕೇಳಿದಾಗ ಉತ್ತರನೇ ಇಲ್ಲ ಅವ್ರ ಕಡೆಯಿಂದ.
100 ಸಂಘಗಳನ್ನು ಮಾಡಿ ಅಲ್ಲಿ ಒಬ್ಬೊಬ್ಬರನ್ನ ಅಲ್ಲಿ ಏನು ಆ ಸಂಘಿನ ಹಣ ತುಂಬಿಸ್ಕೊಳ್ಳಲಿಕ್ಕೆ ಅಂತೇಳಿ ಒಂದು ಆಫೀಸನ್ನು ಮಾಡಿದ್ದಾರೆ.
ಉಳಿತಾಯ ಖಾತೆ ಯಾರು ಕಟ್ಟಿಸ್ತಾ ಇದಾರಾ?
ಉಳಿತಾಯ ಅಂದ್ರೆ ಉಳಿತಾಯ 20 20 ರೂಪಾಯಿ ಕಟ್ಟಿಸ್ಕೋತಾರೆ.
ಪ್ರತಿದಿನ ಅಲ್ಲಿ ಒಂದು ಆಫೀಸ್ ಒಂದ್ ವೇಳೆ ಅವ್ರು ಕಟ್ಟಲಿಲ್ಲ ಅಂತಂದ್ರೆ ಅವ್ರ ಮನೆಗೆ
ಅದೇನು ಮಾಡಿದಾರೆ ಕೇಳಿದಾರಾ?
ಏನ್ ಎಲ್ರಿ
ಹೋಗಿ
14 ವರ್ಷ ಆತ್ರಿ ನಾ ಮಾಡಿ ಕೆಲಸ, ಒಟ್ಟ ಉಳಿತಾಯ ರೊಕ್ಕನ
ಇಲ್ರಿ, ಅದ್ರ ನಮ್ ದುಡ್ಡದು ರೊಕ್ಕ ರೀ. 10,000
ಕೂಡಲೇ
ಬಂದಿಲ್ರಿ.
ಆಗ್ಯಾವ್ರಿ ನಮ್ಮ. ಆದ್ರ 10 8 8 ಸಾವಿರ ಆಗಿದಾವ್ರಿ ನಮ್ಮ.
ಯಾಕಂದ್ರೆ ಧರ್ಮಸ್ಥಳ ಸಂಘದಿಂದ ತಗೊಂಡಂತ ಮಹಿಳೆಯರು ಇವತ್ತು ಊರ್ ಬಿಟ್ಟು ಗೋವಾ, ಮಹಾರಾಷ್ಟ್ರ ದುಡಿಲಿಕ್ಕೆ
ಆದ್ರ ಬಡ್ಡಿ ಇಲ್ರಿ, ಏನೂ ಇಲ್ರಿ. ನಾವ್ ಎಂದ್ ಕಟ್ಟಾತೇವ್ ಅಂದಿಂದ ಏನೂ ಇಲ್ರಿ ಸರ್.
ಉಳಿತಾಯ ಇಲ್ಲ
ಹೋಗ್ತಾ
15 ವರ್ಷ ಆಯ್ತು
ನಿಮಗೆ.
ಇದ್ದಾರೆ.
ನಾವ್ ಕಟ್ಟ ಉಳಿತಾಯ ಕಟ್ಟಿಸ್ಕೊಂಡ್ ಏನು ಇಲ್ಲ ಇಲ್ರಿ ನಮಗ.
ಲಾಭಾಂಶ ಅಂತ ಕೊಡ್ಲಿ. ದುಡ್ಡಿಗೆ ಬಡ್ಡಿ ಇರುತ್ತೆ.
ಅದಕ್ಕಾಗಿ ದಯವಿಟ್ಟು
ಅವ್ರ ದುಡ್ಡಿಗೆ ಬಡ್ಡಿ ಇರುತ್ತೆ. ಕಡೆ ನಾವು ಕಟ್ಟಿರೋ ಉಳಿತಾಯಕ್ಕೆ
ನಮ್ ದುಡ್ಡಿಗೆ ಏನೂ ಇಲ್ರಿ ಸರ್.
ಮಹಿಳೆಯರು ಕೂಡ್ಕೊಂಡು ಒಂದು ಕೆಟ್ಟ ಪಾಠವನ್ನು ಕಲಿಸ್ಬೇಕು.
ಬಡ್ಡಿ ಇರಲ್ಲ, ಅವ್ರ ದುಡ್ಡಿಗೆ ಮಾತ್ರ ಬಡ್ಡಿ.
ಬಡ್ಡಿ 1 ರೂಪಾಯಿ ಕಡಿಮೆ ತುಂಬಿಸ್ಕೊಂಗಿಲ್ರಿ ಅವ್ರು.
ನಾವು ಕಟ್ಟಿರೋ ದುಡ್ಡಿಗೆ ಯಾವುದೇ ರೀತಿ ಬಡ್ಡಿ ಇರಲ್ಲ, ಯಾವುದೇ ರೀತಿ ಇಂಟ್ರೆಸ್ಟ್ ಹಾಕಿ ಕೊಡಲ್ಲ ಅವರು.
ಮಹಿಳೆಯರು, ಮಕ್ಕಳು ನಮ್ಮ ರಾಜ್ಯವನ್ನು ಬಿಟ್ಟು ಬೇರೆ ಅನ್ಯ ರಾಜ್ಯ.